ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, welcome to my channel. Neenadena ಧಾರಾವಾಹಿ ಸೋಮವಾರದ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡ್ಕೊಂಡು ಬರೋಣ ಬನ್ನಿ. ಸಂಚಿಕೆಯ ಮೊದಲಿನಲ್ಲಿ ವೇದ ದೇವಸ್ಥಾನಕ್ಕೆ ಬಂದು ಅವರ ಚಿಕ್ಕಮ್ಮ ದೇವಕಿ ಹೇಳಿದ ಮಾತುಗಳನ್ನೆಲ್ಲ ನೆನೆಸ್ಕೊಂಡು ದೇವರ ಮುಂದೆ ಅಳ್ತಿರ್ತಾಳೆ. ವಿಕ್ರಮ್ ಕುಡಿದು ಅದೇ ದೇವಸ್ಥಾನಕ್ಕೆ ಬರ್ತಾನೆ. ಅಲ್ಲಿ ಶಿವಪಾರ್ವತಿಯರ ಕಲ್ಯಾಣ ನಡೀತಿರುತ್ತೆ. ಅಲ್ಲಿ ಇದ್ದ ಮಾಂಗಲ್ಯ ಸರವನ್ನು ತೆಗೆದುಕೊಂಡು ವಿಕ್ರಮ್ ವೇದ ಕರುಳಿಗೆ ಕಟ್ಟೇ ಬಿಡ್ತಾನೆ. ವೇದ ಬಿಡಿಸ್ಕೊಳ್ಳೋದಕ್ಕೆ ಎಷ್ಟೇ ಪ್ರಯತ್ನಿಸಿದ್ರೂ ಅದು ಸಾಧ್ಯ ಆಗೋದಿಲ್ಲ. ವೇದ ಅಳ್ತಾ ವಿಕ್ರಮ್ಗೆ ಬೈತಾಳೆ, ನಿನ್ನನ್ನು ತುಂಬ ನಂಬಿದ್ದೆ ನಾನು, ನಿನ್ನ ಒಳ್ಳೆ ಫ್ರೆಂಡ್ ಅಂದ್ಕೊಂಡಿದ್ದೆ ನಾನು, ಆದರೆ ನೀನು ನನಗೇ ಮೋಸ ಮಾಡಿದೆ, ನಿನ್ನ ರೌಡಿ ಬುದ್ಧಿಯನ್ನು ತೋರಿಸ್ದೆ ಅಂತ ಹೇಳಿ ತಾಳಿ ಕೀಳೋದಕ್ಕೆ ಮುಂದಾಗ್ತಾಳೆ. ಅಷ್ಟರಲ್ಲಿ ಒಬ್ಬರು ಅಘೋರಿಗಳು ಬಂದು, ನೀವಿಬ್ಬರು ಅರ್ಧನಾರೀಶ್ವರರು ಇದ್ದ ಹಾಗೆ, ಇದು ದೇವರ ನಿರ್ಣಯ, ನೀವೇನಾದರೂ ಈ ತಾಳಿಯನ್ನು ಕಿತ್ತರೆ ನಿನ್ನ ಗಂಡನ ಜೀವಕ್ಕೆ ಅಪಾಯ ಇದೆ ಅಂತ ಹೇಳಿ ಹೇಳ್ತಾರೆ. ನಂತರ ಇನ್ನೊಂದು ಕಡೆ ಮನೆಯಲ್ಲಿ ವೇದ ಇನ್ನೂ ಬಂದಿಲ್ವಲ್ಲ ಅಂತ ಉಮಾ ಮತ್ತು ಪ್ರಕಾಶ್ ಗಾಬರಿಯಿಂದ ಅಳ್ತಿರ್ತಾರೆ. ಇಲ್ಲಿ ಪ್ರಣಿ ವಿಕ್ರಮ್ಗೆ ಫೋನ್ ಮಾಡ್ತಾನೇ ಇರ್ತಾನೆ. ಆದರೆ ವಿಕ್ರಮ್ ಮನಸ್ಸಲ್ಲಿ ಏನಾದರೂ ಆಗಲಿ, ವಿಶ್ವ ಮತ್ತು ನನ್ನ ಬೇತಾಳನ ಮದುವೆ ಯಾವುದೇ ಕಾರಣಕ್ಕೂ ನಡಿಬಾರ್ದು, ವೇದಾಗೆ ಅನಿಷ್ಟದವಳು ಕರ್ಮದವಳು ಅಂತ ಇರೋ ಹಣೆಪಟ್ಟಿಯನ್ನು ನಾನು ತೆಗೆದಾಕಬೇಕು ಅನ್ನೋದು ಮಾತ್ರ ಅವನ ಮನಸ್ಸಲ್ಲಿರುತ್ತೆ. ಇಷ್ಟೆಲ್ಲ ವಿಕ್ರಮ್ ಅಂದ್ಕೊಂಡಿದ್ರು ಕೂಡ ವೇದ ತಾಳಿ ಕಟ್ಬಿಟ್ನಲ್ಲ ನನಗೆ ಅಂತ ಹೇಳಿ ವಿಕ್ರಮ್ ಮೇಲೆ ತುಂಬ ಕೋಪ ಮಾಡ್ಕೊತಾಳೆ. ಯಾಕಂದರೆ ವಿಕ್ರಮ್ ಇಲ್ಲಿ ಏನು ಅಂದ್ಕೊಂಡಿದ್ದಾನೆ ಅನ್ನೋದು ವೇದಾಗೆ ಗೊತ್ತಾಗೋದಿಲ್ಲ. ಇದೆಲ್ಲ ಆದಮೇಲೆ ವೇದ ಮನೆಗೆ ಬರ್ತಾಳೆ. ತುಂಬ ಬೇಜಾರಲ್ಲಿ ನೋವಲ್ಲಿ ಇರ್ತಾಳೆ. ವೇದ ಮನೆಗೆ ಬಂದಿದ್ದನ್ನು ನೋಡಿ ಉಮಾ ಪ್ರಕಾಶ್ಗೆ ತುಂಬ ಸಮಾಧಾನ ಆಗುತ್ತೆ. ಯಾಕೆ ವೇದ, ಯಾಕೆ ಈ ಥರ ಮಾಡಿದೆ, ಏನಾಯಿತು ನಿನಗೆ, ಯಾಕೆ ಅಂತ ಹೇಳಿ ಮನೆಯವ್ರು ಕೇಳ್ತಾರೆ. ಆದರೆ ವೇದ ಒಂದು ಮಾತನ್ನು ಕೂಡ ಆಡೋದಿಲ್ಲ. ನಂತರ ದೇವಕಿ ಅಲ್ಲಿಗೆ ಬಂದು, ನೋಡಿ ಈ ಕರ್ಮದವಳು ಎಲ್ಲಿಗೋ ಹೋಗ್ಬಿಟ್ಟಿದ್ದಾಳೆ, ಏನೋ ಆಗೋಗಿದೆ ಅಂತ ಹೇಳಿ ಅಳ್ತಿದ್ರಲ್ವಾ, ನೋಡಿ ಈಗ ಮತ್ತೆ ವಾಪಸ್ ಬಂದಿದ್ದಾಳೆ, ಗುಂಟ್ಕಲ್ ಇದ್ದ ಹಾಗೆ ಇದ್ದಾಳೆ, ಇವಳಿಗೇನೂ ಆಗೋದಿಲ್ಲ, ಆದರೆ ಇವಳಿಂದ ಬೇರೆಯವ್ರ ಜೀವ ಹೋಗುತ್ತೆ ಅಂತ ಹೇಳಿ ಮತ್ತೆ ಬೈತಾಳೆ. ಈ ಮಾತುಗಳನ್ನೆಲ್ಲ ಕೇಳಿಸ್ಕೊಂಡಂತಹ ವೇದ ಬೇಜಾರಲ್ಲಿ ಸುಮ್ಮನೆ ಅವಳ ಪಾಡಿಗೆ ಅವಳು ತನ್ನ ರೂಮಿನೊಳಗಡೆ ಹೋಗ್ಬಿಡ್ತಾಳೆ. ನಂತರ ವಿಕ್ರಮ್ ತನಗೆ ತಾಳಿ ಕಟ್ಟಿದ್ನ ನೆನೆಸ್ಕೊಂಡು ಅಳ್ತಿರ್ತಾಳೆ. ಈ ದೇವಕಿಗೇನಾದರೂ ಈ ವಿಷಯ ಗೊತ್ತಾದರೆ ನನ್ನ ಇನ್ನೂ ಚುಚ್ಚು ಮಾತಿಂದ ಕೊಂದು ಬಿಡ್ತಾಳೆ. ಮನೆಯಲ್ಲಿ ನೆಮ್ಮದಿ ಇಲ್ಲ ಅಂತ ನಾನು ದೇವಸ್ಥಾನಕ್ಕೆ ಹೋದರೆ ಯಾಕೆ ದೇವ್ರೇ ನಿನ್ನ ಸನ್ನಿಧಾನದಲ್ಲಿ ನನ್ನ ಜೀವನವನ್ನು ಈ ಥರ ಮಾಡಿಬಿಟ್ಟಲ್ಲ ನಾನು ನನ್ನ ಜೀವಕ್ಕಿಂತ ಹೆಚ್ಚಾಗಿ ನಂಬಿದ್ದ ವಿಕ್ರಮ್ನಿಂದನೇ ನನಗೆ ಈ ಥರ ಅನ್ಯಾಯ ಆಗೋಯ್ತಲ್ಲ, ನಾನು ಏನು ಮಾಡಲಿ, ಈ ತಾಳಿನ ಕಿತ್ತಾಕ್ಲಾ ಅಂತ ಹೇಳಿ ಯೋಚನೆ ಮಾಡಿಕೊಂಡು ಕೂತಿರ್ತಾಳೆ. ಅವಳು ತಾಳಿನ ಕೀಳೋದಕ್ಕೆ ಹೋದಂಥ ಸಂದರ್ಭದಲ್ಲಿ ಆ ಅಘೋರಿಗಳು ಹೇಳಿದಂತಹ ಮಾತುಗಳು ಅವಳಿಗೆ ನೆನಪಿಗೆ ಬರುತ್ತೆ. ಈಗ ವೇದ ಏನು ಮಾಡ್ತಾಳೆ ಮುಂದೆ? ಆ ತಾಳಿಯನ್ನು ಕಿತ್ತಾಕ್ತಾಳಾ ಅಥವಾ ಆ ತಾಳಿಯನ್ನು ನಂಬಿಕೊಂಡು ಇದು ದೇವರ ನಿರ್ಣಯ ಅಂತ ಹೇಳಿ ಅಂದ್ಕೊಂಡು ವಿಕ್ರಮ್ ಜೊತೆಗೆ ತನ್ನ ಜೀವನವನ್ನು ಕಳೀತಾಳಾ? ಏನಾಗುತ್ತೆ ಅಂತ ಮುಂದಿನ ಸಂಚಿಕೆಯಲ್ಲಿ ನೋಡೋಣ.